ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲೇ ನಾ ಹೇಳಲಾರೆ. ಕಂಡೆ ಕುಣಿಸಲು ಬಯಕೆಗಳು, ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು, ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು, ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು, ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಬಳಸುತ್ತಿದೆ ಲತೆ ಬಳಸುತ್ತಿದೆ ಆಸರದ ಹೆಣ್ಣು ಮರವನ್ನು ನಮ್ಮಂತೆ ಅನುರಾಗದಿ.
ನಲಿಯುತ್ತಿವೆ ಹೊಸ ಹೂಗಳಲ್ಲಿ, ಏನೆಲ್ಲ ತುಂಬುತ್ತ ದುಂಬಿಗಳು ನಮ್ಮಂತೆ ಉಲ್ಲಾಸದಿ.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದ ಗಾಳಿ ಬಂದು ಸೈ ಎಂದು ಹಾಡಿ ನನ್ನ ಬಳಿ ಹೇಳಿದೆ, ನೀನೆಂದೆಂದು ನನ್ನವಳೇ.
ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ.
ನನ್ನ ಕುಣಿಸಲು ಬಯಕೆಗಳು, ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು, ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಹರಿಯುತ್ತಿದೆ ನದಿ ಹರಿಯುತ್ತಿದೆ, ಸಾಗರ ಎಲ್ಲೆಂದು ಹುಡುಕುತ್ತಿದೆ ನಮ್ಮಂತೆ ಒಂದಾಗಲು.
ಕರೆಯುತ್ತಿದೆ ಎದೆಮರೆಯಲ್ಲಿ ಕೋಗಿಲೆಯೆಂದು ಹಾಡುತ್ತಿದೆ ಸಂಗಾತಿಯ ಸೇರಲು. ಇಂದು ಆನಂದ ನಾತಾಳಲಾರೆ, ನಿನ್ನ ಮಾತಲ್ಲೇ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನ ಬಳೆ.
ಇಂದು ಆನಂದ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೇ ನನ್ನವನೇ.
ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನ ಬಳೆ. ಲಾ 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 ಲಾ. Thank you, ಧನ್ಯವಾದಗಳು.
Thank you, thank you, thank you. No more question.
ಹೌದು, ಏನೋ ಟಾಂಟ್ ಹೇಳಿದ್ರು, ಟಾಂಗ್ ಹೇಳಿದ್ರು ಅಂತಂದ್ರು ಬಂದರೆ. ಹೌದಾ ಮೇಡಮ್? ಈಗೇನ ಎಂತ ಹಾಡೋದು ಸರ್ ಅದು?
ನೀನೆಂದೆಂದು ನನ್ನವನೇ.
ಇನ್ನೂ ಆನಂದ ನಾನು ತಾಳಲಾರೆ. ಇಷ್ಟೆಲ್ಲ ಫಂಕ್ಷನ್ ಬಿಟ್ಟು ನಮ್ಮ ಜನ ಎಲ್ಲ ಆನಂದವಾಗಿ ಕೂತ್ಕೊಂಡಿದ್ದಾರೆ. ಅವರು ಆನಂದದಿಂದ ತಾಳಲಿಲ್ಲ ಅಂತ ನೀವು ಯಾಕೆ ಹೇಳಿದ್ರಿ?
ಎಲ್ಲರೂ ನೋಡ್ರಿ ಎಷ್ಟ್ ಚೆನ್ನಾಗಿ ನಗ್ತಾ ಇದ್ದಾರೆ, ಎಲ್ಲರ ಮುಖದಲ್ಲೂ ನಗು ಇದೆ.
ಅವ್ರಿಗೆ ಆನಂದ ತಾಳಿದಾರ ಇಲ್ಲ?
ಆನಂದ ತಡೆದೆ ಹಲ್ಲೆಲ್ಲ ತೋರಿಸ್ತಾರ.
ಎಸ್, ನಿಮ್ಮ ಗೀತೆಯನ್ನು ಕೇಳಿ ಆನಂದ ತಾಳಿದ್ರು ಅಂತ ನಾನು ಅನ್ಸ್ಕೊತಾ ಇದ್ದೀನಿ. ದಯವಿಟ್ಟು ತುಂಬಾ ಒಂದು ಜೋರದ ಚಪ್ಪಾಳೆ. ನಮ್ಮ ಈ ಮೇಡಮ್ ಅವರು ಯಾವುದೇ ಕಾರ್ಯಕ್ರಮ ಆಗಲಿ ಒಂದು ಗೀತೆಯನ್ನ ಅಲ್ಲ, ಎರಡು ಗೀತೆನ ಸೊಗಸಾಗಿ ಹಾಡಿ ಅವರಿಗೆ ಮನರಂಜಿಸಿ ಒಂದು ಪ್ರಶಸ್ತಿ ಪತ್ರವನ್ನು ತಮ್ಮದಾಗಿಸಿಕೊಂಡು ಹೋಗಬೇಕಾಗಿ ನಾನು ವಿನಯವಾಗಿ ಕೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ಮುಖ್ಯ ಅತಿಥಿಗಳಂತ ಶ್ರೀಮತಿ ಜಯಲಕ್ಷ್ಮಿ ಅವರಿಗೆ ನಾವು ತುಂಬಾ ಕಷ್ಟ ಕೊಡ್ತಾ ಇದ್ದೇವೆ. ಪದೇ ಪದೇ ಬಂದು ಪದೇ ಪದೇ ಸೊ ತುಂಬಾ ಅವರಿಗೆ ಕಲಾವಿದರಿಗೆ ಹೇಗೆ ಬೆಳೆಸಬೇಕು ಅಂತ ಹೇಳಂತ ತುಂಬಾ ಅರ್ಥ ಇದೆ ಅವರಿಗೆ. ಸೊ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಸೊ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ವಿಮಲಾ ಮೇಡಮ್ ಅವರಿಗೆ ಸ್ವಾಗತಿಸೋಣ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ನಮ್ಮ ಅಧ್ಯಕ್ಷ ಮಂಜುನಾಥ್ ಸರ್ ಅವರು, ರೆಹಮಾನ್ ಸರ್ ಅವರು, ಹಾಗೆ ಎಲ್ಲ ಕಲಾವಿದರು ಸಹಿತ ನಮ್ಮ ವೇದಿಕೆಯಲ್ಲಿ ಇದ್ದು ಅವರಿಗೊಂದು ಪ್ರೋತ್ಸಾಹ, ಒಂದು ಸನ್ಮಾನ ಅನ್ನೋದು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಾನು ಹೇಳ್ತಾ ಒಂದು ಚಪ್ಪಾಳೆಯೊಂದಿಗೆ ಸನ್ಮಾನ. Thank U. S, ಮುಂದಿನ ಗೀತೆಗೆ ಅಣಿಯಾಗಲಿದ್ದಾರೆ ನಮ್ಮ ಸಂಧ್ಯಾ ಹಾಗೂ ವಕೀಲರಾದಂತಹ ನಮ್ಮ ಕಲ್ಯಾಣ್.